ಹಾಯ್ ಆಲ್, ಈ ವರ್ಷದ ಮೊದಲನೆಯ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ರೆಸಿಪಿ ಯಾವುದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾವಿಲ್ಲಿ ಒಂದೇ ಒಂದು ಬ್ಯಾಟರ್ನ ಯೂಸ್ ಮಾಡಿಕೊಂಡು ವಾರ ಪೂರ್ತಿ ನಾವು ಟಿಫನ್ಗಳನ್ನು ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೂರು ಬೌಲ್ ಆಗುವಷ್ಟು ಇಡ್ಲಿ ಅಕ್ಕಿನ ತಗೊಂಡಿದ್ದೀನಿ. ಇದಕ್ಕೆ ಅಕ್ಕಿ ತುಂಬುವಷ್ಟು ನೀರನ್ನ ಹಾಕಿ ಒಂದು ಎರಡರಿಂದ ಮೂರು ಟೈಮು ನೀಟಾಗಿ ಅಕ್ಕಿನ ತೊಳಿಬೇಕಾಗತ್ತೆ. ಸೊ ಈ ಥರ ನೀವು ಕ್ಲೀನಾಗಿ ತೊಳಿಬೇಕಾಗತ್ತೆ. ನೀರು ತುಂಬ ಟ್ರಾನ್ಸ್ಪರೆಂಟ್ ಆಗಬೇಕು. ಇಷ್ಟು ತೊಳೆದಾದ ನಂತರ ತಿರ್ಗಾ ನೀವು ಅಕ್ಕಿ ಮುಳುಗುವಷ್ಟು ನೀರನ್ನ ಹಾಕಿ ಇದನ್ನು ನೀವು ಐದರಿಂದ ಆರು ಅವರು ಹಾಗೆ ನೆನೆಯೋಕೆ ಇಡಬೇಕಾಗತ್ತೆ. ಈ ಕಡೆ ನಾನಿಲ್ಲಿ ಇನ್ನೂ ಒಂದು ಬೌಲ್ನ ತಗೊಂಡು ಸೇಮ್ ಅಳತೆಲೆ, ಅಂದರೆ ಅಕ್ಕಿನ ಯಾವ ಬೌಲಲ್ಲಿ ತಗೊಂಡಿದ್ನೋ ಅದೇ ಬೌಲಿಂದ ಒಂದೂವರೆ ಬೌಲ್ ಆಗುವಷ್ಟು ಉದ್ದಿನಬೇಳೆ, ಹಾಗೆಯೇ ಒಂದೂವರೆ ಸ್ಪೂನ್ ಆಗುವಷ್ಟು ಮೆಂತೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಹ ನೀವು ಉದ್ದಿನಬೇಳೆ ಮುಳುಗುವಷ್ಟು ನೀರನ್ನ ಹಾಕಿ ಒಂದೆರಡರಿಂದ ಮೂರು ಟೈಮು ಕ್ಲೀನಾಗಿ ತೊಳಿಬೇಕಾಗತ್ತೆ. ಇದನ್ನು ಕೂಡ ಅಷ್ಟೇ ಉದ್ದಿನಬೇಳೆ ಮುಳುಗುವಷ್ಟು ನೀರನ್ನ ಹಾಕಿ ಒಂದು ಐದರಿಂದ ಆರವರು ನೆನೆಯೋಕ್ಕೆ ಇಡಬೇಕಾಗತ್ತೆ. ನಂತರ ನಾನಿಲ್ಲಿ ಒಂದು ಪುಟಾಣಿ ಬೌಲ್ನ ತಗೊಂಡು ಅದಕ್ಕೆ ಹಾಫ್ ಬೌಲ್ ಆಗುವಷ್ಟು ಅವಲಕ್ಕಿನ ಹಾಕಿ ಹಾಗೇ ಇಡ್ತೀನಿ. ಇದನ್ನು ನೀವು ರುಬ್ಬೋಕ್ಕೂ ಒಂದು ಹತ್ತು ನಿಮಿಷದ ಮುಂಚೆನೇ ಈ ಥರ ನೀರು ಹಾಕಿಬಿಟ್ಟು ನೆನೆಯೋಕ್ಕೆ ಇಡಬೇಕಾಗತ್ತೆ. ಸೊ ಇದನ್ನು ನಾನಿಲ್ಲಿ ರುಬ್ಬೋ ಟೈಮಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಕ್ಕಿ ನೀಟಾಗಿ ನೆಂದಿದೆ. ಇವಾಗ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದರಲ್ಲಿ ನೆಂದಿರುವಂಥ ಅಕ್ಕಿನ ಹಾಕಿ ನಿಮ್ಗೆ ಎಷ್ಟು ಕ್ವಾಂಟಿಟಿಗೆ ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ತುಂಬ ಸ್ಮೂತಾಗಿ ರುಬ್ಕೊಳ್ಳಿ. ನಂತರ ನಾನಿಲ್ಲಿ ಉದ್ದಿನಬೇಳೆನೂ ಸಹ ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ರುಬ್ಬೋವಾಗ ಅಕ್ಕಿನ ಮೊದಲಿಗೆ ರುಬ್ಬಿಟ್ಟು ನಂತರ ನೀವು ಉದ್ದಿನಬೇಳೆ ಹಾಗೆಯೇ ಅವಲಕ್ಕಿನ ಸಪ್ರೇಟಾಗಿ ರುಬ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಟಿಫನ್ಗಳು ತುಂಬ ಸಾಫ್ಟಾಗಿ ಬರುತ್ತೆ. ಸೊ ಇದನ್ನು ನೀವು ಕೈಯಲ್ಲಿನೇ ಕಲಿಸ್ಬೇಕಾಗತ್ತೆ. ಈ ಥರ ನೀಟಾಗಿ ನೀವು ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ನಿಮಗೆ ತುಂಬಾ ಉಬ್ಬಿ ಬರುತ್ತೆ. ಸೊ ನಮಗೆ ಹಿಟ್ಟು ರೆಡಿಯಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು, ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಹಿಟ್ಟು ಎಷ್ಟು ಉಬ್ಬಿ ಬಂದಿದೆ ಅಂತ. ನಾನು ಯಾವುದೇ ರೀತಿ ಸೋಡಾನ ಬಳಸಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ.
ಕಲಿಸ್ಕೊಂಡು ನಾನಿಲ್ಲಿ ಮೊದಲಿಗೆ ಇಡ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಡ್ಲಿ ಅಚ್ಚನ್ನ ತಗೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಥರ ಇಡ್ಲಿ ಅಚ್ಚಲ್ಲಿ ಹಾಕಿ ನಾನು ಒಂದೆರಡು ನಿಮಿಷ ಮೂರು ನಿಮಿಷ ನಿಮ್ಗೆ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿ ಆಗುತ್ತೆ. ಸೊ ನೆಕ್ಸ್ಟ್ ಟಿಫನ್ ಇಲ್ಲಿ ನಾನಿಲ್ಲಿ ಈರುಳ್ಳಿ ದೋಸೆನ ತೋರಿಸ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ ಒಂದು ಈರುಳ್ಳಿ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದೇ ಒಂದು ಮೆಣಸಿನ್ಕಾಯಿನ ತೊಗೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ನಾನು ಬ್ಯಾಟರ್ನ ಹಾಕ್ಕೊತಾ ಇದ್ದೀನಿ. ಇದು ಗಟ್ಟಿ ಇರೋದ್ರಿಂದ ನೀವಿಲ್ಲಿ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕ್ಕೊಬೇಕಾಗತ್ತೆ. ನಿಮಗೆ ರುಚಿ ಹಿಡಿಸಿದ್ರೆ ನೀವು ಉಪ್ಪು ಕೂಡ ಹಾಕ್ಕೊಬಹುದು. ಇದನ್ನು ಇವಾಗ ಚೆನ್ನಾಗಿ ಕಲಿಸ್ಕೊಂಡು ಈ ಕಡೆ ನಮಗೆ ತವೆ ಕೂಡ ಕಾಯ್ದಿದೆ. ಇದಕ್ಕೆ ನೀವು ಆನಿಯನ್ ದೋಸೆನ ಹಾಕ್ಕೊಬಹುದು. ನೀವು ನೋಡ್ತಿರ್ಬೋದು, ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ಈ ದೋಸೆ. ವಾರ ಪೂರ್ತಿ ನಿಮಗೆ ಯಾವುದೇ ಟೆನ್ಷನ್ ಇರ್ದಿರ ಈ ಬ್ಯಾಟರ್ನ ನೀವು ಈಸಿಯಾಗಿ ಯೂಸ್ ಮಾಡ್ಕೊಬಹುದು. ಸೊ ನೋಡಿ ಎಷ್ಟು ಸಾಫ್ಟಾಗಿ ನಮಗೆ ಆನಿಯನ್ ದೋಸೆ ಬಂದಿದೆ ಅಂತ. ನಾನಿಲ್ಲಿ ಥರ್ಡ್ ಡೇಗೆ ಅಂದರೆ ಮೂರನೇ ಟಿಫನ್ ಆಗಿ ನಾನು ಇಲ್ಲಿ ಪಡ್ಡುನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದೇ ಬ್ಯಾಟರ್ನ ಬಳಸ್ಕೊಂಡು ನಾನಿಲ್ಲಿ ರೆಡಿ ಮಾಡ್ಕೊತಿರೋದು. ನೀವು ಪ್ಲೇನ್ ಬೇಕಾದರೆ ಪ್ಲೇನ್ ಕೂಡ ಹಾಕ್ಕೊಬೋದು. ನಾನಿಲ್ಲಿ ಸ್ವಲ್ಪ ರುಚಿ ಜಾಸ್ತಿ ಆಗಲಿ ಅಂತ ಈರುಳ್ಳಿ ಹಾಗೆಯೇ ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ಇದು ಕೂಡ ನಿಮಗೆ ತುಂಬಾ ಸಾಫ್ಟಾಗಿ ಬರುತ್ತೆ. ನಂತರ ನಾನಿಲ್ಲಿ ಪ್ಲೇನ್ ದೋಸೆನ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು, ಪ್ಲೇನ್ ದೋಸೆ ನೀವು ಎಷ್ಟು ಜಾಸ್ತಿ ಉತ್ತಿರೋ ಅಷ್ಟು ಉದ್ದಿದಷ್ಟು ನಿಮಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇದಕ್ಕೆ ಬೇಕಾದರೆ ನೀವು ಮೇಲ್ಗಡೆ ಕೆಂಪು ಚಟ್ನಿ ಅಥವಾ ಈ ಥರ ಶೇಂಗಾ ಚಟ್ನಿ ಕೂಡ ಹಾಕ್ಕೊಬಹುದು. ನಂತರ ನಾನಿಲ್ಲಿ ಸೆಟ್ ದೋಸೆನ ಹಾಕ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿದೆ ನಿಮಗೆ. ಇದೊಂದು ಬ್ಯಾಟರಿಂದ ನೀವು ವಾರ ಪೂರ್ತಿ ಯಾವುದೇ ಟೆನ್ಷನ್ ಇರಲ್ಲ ನಿಮಗೆ. ಸೊ ನೋಡಿ ಇದು ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಒಂದೇ ಒಂದು ಬ್ಯಾಟರಿಂದ ವಾರ ಪೂರ್ತಿ ಟಿಫನ್ಗಳನ್ನು ರೆಡಿ ಮಾಡ್ಕೊಬಹುದು ಅಂತ. ಹಾಗಿದ್ರೆ ಯಾಕೆ ವೇಟ್ ಮಾಡ್ತಿದ್ದೀರಾ? ಇವಾಗಲೇ ಹೋಗಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.